Nineteen eighty five nineteen eighty ಫೈವ್ನಲ್ಲಿ ನಾನು ಫಸ್ಟ್ ಎಮ್ ಎಲ್ ಎ ಆಗಿದ್ದೆ. ಅಲ್ಲಿ ತುಮುರಿ ಅಂತ ಒಂದು ವಿಲೇಜ್ ಇದೆ, ಅಲ್ಲಿ ಆ ನದಿ ನೀರಿನಲ್ಲಿ. ಶ್ರೀಧರ್ ಅಂತ ನನ್ನ ಫ್ರೆಂಡ್ ಅವರು ಮದುವೆಗೆ ಹೋದೆ. ಸಾಯಂಕಾಲ ಲಾಂಚಲ್ಲಿ ಹೋಗಿ ಪುನಃ ಬರಂಗಿಲ್ಲ, ನೆಕ್ಸ್ಟ್ ಬರ್ಬೇಕು, ಅಲ್ಲೇ ಉಳ್ಕೊಂಡಿದ್ದೆ. ಆವಾಗ ನೋಡಿದ್ದೆ ಲಾಂಚಲ್ಲಿ ಈ ಥರ ಹೋಗೋ ಜನ ಇಲ್ಲ. ನನಗೆ ಗೊತ್ತಿಲ್ಲ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗ್ತೀನಿ ಮಿನಿಸ್ಟರ್ ಆಗ್ತೀನಿ ಅಂತ. ಆಮೇಲೆ ನನಗೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಂತ ಅವಕಾಶ ಸಿಕ್ತು ಇಪ್ಪ ಹದಿಮೂರು ಅದರಲ್ಲಿ. ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಿಯ ಜನರಿಗೆ ಅದರ ಸಂಕಷ್ಟ ನೋಕ್ಕೆ ಪರಿಹಾರ ಆಗ್ಬೇಕಾದ್ರೆ ಒಂದು ಬ್ರಿಡ್ಜ್ ಆಗಬೇಕು ಅಂತ ನನ್ನ ತಲೆ ಒಳಗಡೆ ಇತ್ತು. ಆವಾಗ ನಮ್ಮ K R D C L M D Krishna Reddy ಇದ್ರು, Karnataka Road Development Corporation Limited ಅಲ್ಲಿ ಇದ್ರು ಕೃಷ್ಣಾರೆಡ್ಡಿ. ಅವರು ಕರೆದು ಒಂದು ಬ್ರಿಡ್ಜ್ ಮಾಡಬೇಕು, ಇಲ್ಲಿ ಜನಗಳಿಗೆ ಕಷ್ಟ ಆಗುತ್ತೆ, ರಾತ್ರಿ ಹೋದ್ರೆ ಪುನಃ ವಾಪಸ್ ಬರೋದು ಅಂತೇಳಿ ಸುಮ್ಮನೆ ಚರ್ಚೆ ಮಾಡಿದ್ವಿ. ಅಷ್ಟರಲ್ಲಿ ನಾವು ಒಂದು ಡಿ ಪಿ ಆರ್ಗೆ ನಾವು two thousand thirteen all documents and decisions are available in the government. Two thousand ತರ್ಟೀನಲ್ಲಿ ಒಂದು ಡಿ ಪಿ ಆರ್ ಮಾಡಿದ್ರು ಸಿಗಂದೂರು ಬ್ರಿಡ್ಜ್ಗೆ, ಲೈನ್ ಎಸ್ಟಿಮೇಟ್ ಮಾಡಿದ್ರು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿ ಅವರು ಇಳಿದಿದ್ರು. ಅವರು ಫೋನ್ ಫೋನ್ ಮಾಡಿದ್ರು ನನಗೆ. ಅವ್ರು ಮಾಡಿ ನನಗೆ ಪ್ರೀತಿಯಿಂದ, ಮಾದೇವಣ್ಣ ನಮ್ಮ ಬ್ರಿಡ್ಜ್ ಮಾಡ್ಕೊಡಪ್ಪ ಇದು ನಂದೆ. ನಾನು ಖುಷಿಗೆ ನೀವೇ ಮುಖ್ಯಮಂತ್ರಿ ಆಗಿದ್ರೆ ಮಾಡ್ಬೇಕಲ್ವ ನೀವು ಅಂದೆ. ಏನ್ ಮಾಡಪ್ಪ ನೀನು ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಕೆಲಸ ಎಷ್ಟೊತ್ತು ಮಾಡ್ತೀರಿ ಅಂತ ಅಷ್ಟೇ ಪ್ರೀತಿಯಿಂದ ಹೇಳಿದ್ರು. ಆಯ್ತು, ನಾ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆಗಿದ್ರು. ಅವರು ಕೂಡ ಮಾದೇವಪ್ಪ ನಿನ್ನ ಹೆಸರು ನಿನ್ನ ಅವಧಿಯಲ್ಲಿ ಇದೊಂದು ಬ್ರಿಡ್ಜ್ ಮಾಡ್ಕೊಟ್ಬಿಡಪ್ಪ ನಮಗೆ ಅಂತ ಹೇಳಿದ್ರು. ಸೊ ಆವಾಗ ಡಿ ಪಿ ಆರ್ ಮಾಡಿ, ಡಿ ಪಿ ಆರ್ ಮಾಡೋಕ್ಕೆ ದುಡ್ಡು ಸ್ಟೇಟ್ ಗೌರ್ಮೆಂಟ್ ಕೊಟ್ಟು ಕೆ ಆರ್ ಡಿ ಸಿ ಎಲ್ಲಿಂದ. ಅದಾದಮೇಲೆ ಲೈನ್ ಎಸ್ಟಿಮೇಟ್ ಮಾಡಿ ಫೈನಲ್ ಮಾಡಿ, ನಾನು ಗಡ್ಕರಿ ಅವರು ಆವಾಗ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು, ಈಗಲೂ ಇದ್ದಾರೆ. ನಾನು ಅವ್ರಿಗೆ ಏನು ಮನವಿ ಮಾಡಿದೆ ಅಂದರೆ, ಸಾಗರಮಾಲಾ ಅಂತ ಅಂತ ಒಂದು ಪ್ರೋಗ್ರಾಮ್ ಇತ್ತು. ನೀರು, ನದಿ, ಇಲ್ಲಿನೇ ರಸ್ತೆಗಳನ್ನು ಮಾಡೋದು, ಸೊ ಅವ್ರ ಸಾರಿಗೆ ಸಂಪರ್ಕ ಮಾಡೋದು. ಆ ಸಾಗರಮಾಲಾ ಯೋಜನೆ ಕೆಳಗಡೆ ಈ ಪ್ರಾಜೆಕ್ಟನ್ನು ಮಾಡಿ ನಮಗೆ ದ ಹಣ ಸಹಾಯ ಮಾಡಿ ಅಂತ ಕೇಳಿದೆ ಅಂಡರ್ ಸಾಗರಮಾಲಾ. ಅವ್ರು ಕೇಳಿದ ಮೇಲೆ ಆಯಿತು ಅದನ್ನು ಮಾಡೋಣ ಅಂತ ಹೇಳಿ ಹೇಳಿದ್ರು. ಆಮೇಲೆ ಇದು ಹೆಚ್ಚು ಹಣ ಆಗುತ್ತೆ ಅಂತ ಎರಡು kilometre two point four four kilometre length, ಅದು ಸುಮಾರು ನಾನ್ನೂರ ಎಂಬತ್ತರಿಂದ ಐನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಹೆಚ್ಚು ದುಡ್ಡಾಗುತ್ತೆ ಬ್ರಿಡ್ಜ್ಗೆ ಅಂತೇಳಿ ನಾನು ಅವ್ರಿಗೆ ನ್ಯಾಷನಲ್ ಹೈವೇಗೆ ತಗೊಂಡು ಮಾಡಿಕೊಡಿ ಅಂತ ಮನವಿ ಮಾಡಿದ್ದೆ.
ಅದ್ರ ಜೊತೆಗೆ ಯಡಿಯೂರಪ್ಪನವರು ಅವರು ಹೇಳಿದ್ದಾರೆ ಅಂತ ಅನ್ಕೋತೀನಿ, ನ್ಯಾಷನಲ್ ಹೈವೇ ಮಾಡಿ. ಸೊ ನಮಗೆ ಆ ಭಾಗದ ಜನರ ಸಂಕಷ್ಟ ಕಡಿಮೆ ಮಾಡಬೇಕು, ನಿವಾರಿಸಬೇಕು ಅಂತೇಳಿ ಆ ಕಾಳಜಿ ಬದ್ಧತೆ ಇದ್ದದ್ದು ನಮಗೆ. ಅದಕ್ಕೆ ನಾವು ಡಿ ಪಿ ಆರ್ ಮಾಡಿದ್ವಿ, ಲೈನ್ ಎಷ್ಟು ಮಾಡಿದ್ವಿ, ಸಾಗರಮಾಲ ತಗೊಳ್ಳಿ ಅಂತ ಹೇಳಿದ್ವಿ, ನ್ಯಾಷನಲ್ ಹೈವೇ ಮಾಡಿದ್ವಿ. ಇದಾದ್ಮೇಲೆ ಸಂಪೂರ್ಣ ಆಯ್ತು, ಅದು ನ್ಯಾಷನಲ್ ಹೈವೇ ತಗೊಂಡು ಮಾಡಿದ್ದಾರೆ. It's fine. State government vision ಅದು, ಸ್ಟೇಟ್ ಗೌರ್ಮೆಂಟ್ ಥಿಂಕಿಂಗ್, ಆ ಭಾಗ ಜನರಿಗೆ ಸಂಪರ್ಕನ ಕಲ್ಪಿಸ್ಕೊಡ್ಬೇಕು ಅನ್ನೋದು. ಸ್ಟೇಟು ಸೆಂಟರ್ ಅನ್ನೋ ವ್ಯತ್ಯಾಸ ಇಲ್ಲದೆ we are in parliamentary democracy, parliamentary system of democracy ಇದೀವಲ್ವಾ, ಇಬ್ಬರು ಸಮನ್ವಯತೆಯಿಂದ ಅಭಿವೃದ್ಧಿಗೆ ಹೋಗ್ಬೇಕು. It's not a fight between the two parties or the two different party government. Both of us should go together. That's what the parliamentary democracy expects. ಅದೇ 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 ಅದಕ್ಕೇನೆ ಅವ್ರು ಏನ್ ಮಾಡ್ಬೇಕಾಯ್ತು, ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದು ಮುಖ್ಯಮಂತ್ರಿಗಳ ಸಮಯ ತಗೊಂಡು ನಿಗದಿ ಮಾಡಿ ಇಬ್ಬರು ಹೋಗಿ ಸಂತೋಷದಿಂದ ನಾವು ಮಾಡಿದೀವಿ ಮತ್ತು ರಾಷ್ಟ್ರೀಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಅಂತ ಹೇಳಿದ್ರೆ ಮೆರುಗು ಬರ್ತಾ ಇತ್ತು. ಆದರೆ ಪಾರ್ಲಿಮೆಂಟರಿ ಡೆಮಾಕ್ರಸಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರದೆ ಒಂದು ಶಿಷ್ಟಾಚಾರ ಪಾಲನೆ ಮಾಡಿರೋದು, it is not a healthy practice in parliamentary democracy.
ಒಂಥರ Bengaluru ಮೈಸೂರು ಹೈವೇ ತರ ಆಗ್ಬೇಕಲ್ಲ.
ಹೆಚ್ಚು ಕಡಿಮೆ ಹಾಗೆ ಆಯ್ತು, ನಾ ಮಾಡಿದೆ ನಾ ಮಾಡಿದೆ ಅಂತ. ನಾನು I have never said I have done it, but it is my efforts only.
ಮುಂದಿನ ಕಾರ್ಯಕ್ರಮಗಳಿಗೆ ಕೇಂದ್ರಕ್ಕೆ ಏನು?
ಅವರು ಮಾಡ್ಬೇಕಲ್ಲ, ಅವರು ಪಾಲನೆ ಮಾಡಬೇಕು, ಕಾನ್ಸ್ಟಿಟ್ಯೂಷನ್ ಅಪ್ಹೋಲ್ಡ್ ಮಾಡ್ಬೇಕಲ್ಲ. ಅದನ್ನೇ ಬಿಟ್ಬಿಟ್ಟು ಹೊರಟ್ರೆ ಡೆಮೋಕ್ರಸಿ ಹೆಂಗಿರುತ್ತೆ?
ರಾಜ್ಯ Bjp ನಾಯಕರ ಒತ್ತಡ ಏನಾದ್ರು ಇತ್ತ ಈ ವಿಚಾರವಾಗಿ?
ಡೆಫಿನೆಟ್ ಆಗಿ ಒತ್ತಡ ಮಾಡಿ ಮಾಡೋದು ಸರಿ ಇಲ್ಲ, ಎಲ್ಲ ಜೊತೆಗೆ ಹೋಗ್ಬೇಕಲ್ಲ. ಡೆಫಿನೆಟ್ ಒತ್ತಡದಿಂದ ಆಗಿರೋದು ಅಂತ ಅನ್ಸಿದೆ ಇದೆಲ್ಲ ನೋಡಿದಾಗ.
ಮುಖ್ಯಮಂತ್ರಿಗಳು ಪಾಲ್ಗೊಂಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ಗಡ್ಕರಿ ಅವರು ಅಪಮಾನ ಮಾಡಿದ್ದಾರೆ ಅಂತ
ಸಿ ಬಿಗಿನಿಂಗ್ ಅಲ್ಲಿ ಆಯ್ತಲ್ರಿ. ಸಿ ರಾಜ್ಯ ಮಟ್ಟದವ್ರು ಹಿಂಗ್ ಮಾಡಿದ್ರು ಅಂದ್ರೆ they should write to chief secretary ಅಲ್ವಾ? Who has done this? Who has done this mistake? Protocol demands that the union government must write to the chief secretary seeking the time of honourable chief minister.
State government ಕೂಡ ಗಡ್ಕರಿ ಅವರು
ಅವ್ರು ಮಾತಾಡ್ಬೇಕು, ಅವರು ಆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಮಾತಾಡಿ ಇಬ್ಬರಿಗೂ ಹೊಂದಿಕೆ ಆಗೋ ಡೇಟ್ ತಗೊಂಡು ಮಾಡಬೇಕು. That is what the democracy says. ಅದ್ ಮಾಡದೆ ನೀವು ಅಪಮಾನ ಮಾಡಿದ್ರಿ, ಇವ್ರು ಕರೀಲಿಲ್ಲ, ಅವ್ರು ಬಿಟ್ಬಿಟ್ಟು ಅಂದ್ರೆ.
ಯಾವುದು ಹೌದೇ? ಆ ಇದಿದೆಯಲ್ಲ, ಅಯ್ಯೋ ನಮ್ಮ ಯುಟಿಲಿಟಿ ಮಾಲ್ ಅದು ಇದೆಯಲ್ಲ, ನಾವು ಎಕ್ಸಿಬಿಷನ್ ಹತ್ರ ಅಲ್ವಾ, ಅಲ್ಲಿ ಅದೊಂದಿದೆ.
ಈಗ ಸುರ್ಜೇವಾಲಾ ಅವರು ಮೀಟಿಂಗ್
ಪ್ರೋಟೋಕಾಲ್ ಪ್ರಕಾರ ಎಂ ಪಿಗಳಾಗ್ತೀವಿ, ಕರಿತೀವಿ. They will go and meet, will invite M P, will invite our central minister. ಹಂಗೆಲ್ಲ ಬಿಟ್ಬಿಡೋದಿಲ್ಲ, ಪ್ರೋಟೋಕಾಲ್ ಇದೆ, ಹೇಳ್ತೀವಿ ಬಿಡಿ.
ಸರ್ಕಾರದಲ್ಲಿ ಕ್ರಾಂತಿ ಆಗುತ್ತೆ ಅಂತ ವಿರೋಧ ಪಕ್ಷದವ್ರು ಹೇಳ್ತಿಲ್ಲ, ನಿಮ್ಮ ಪಕ್ಷದವ್ರು.